ನನ್ನ
ಚೆನ್ನಾಗಿ ಗೊತ್ತಿದ್ಯಾ? ಏನಾಯ್ತು ಈಗ ನಿನ್ನೆ?
ನನ್ನ ಸಂಘ ಬಂದು ಹಿಂಸೆ ಮಾಡಿ ಕರ್ಕೊಂಡು ನಿಮ್ಮ ಅಪ್ಪ ಅಮ್ಮ ಎಲ್ಲವ್ರು ಅಂತ ಹಾಸ್ಪಿಟಲ್ ಕರ್ಕೊಂಡು
ಏನು ಅವ್ರು ಕರೆದ ತಕ್ಷಣ ನೀವು ಹೊಂಟೋದ?
ಇಲ್ಲ, ಕೈ ಹಿಡ್ಕೊ ಎಳ್ಕೊಂಡು.
ಕೈ ಹಿಡ್ಕೊಳಕ್ ಹೋದ್ರಾ? ನೀನು ಕಿರ್ಸ್ಲಿಲ್ವಾ?
ಅದು ತಲೆ ತಲೆ ಮೇಲೆ ಸೇರಿಸು.
ತಲೆಯಲ್ಲಿ ಹೊಡೆದ್ರಾ? ಜೊತೆಗೆ ಯಾರಿದ್ರು ಮನೇಲಿ?
ಹ್ಞೂ, ಅವರಿಬ್ಬರೇ ಇದ್ದಿದ್ದೆ, ಅಣ್ಣ
ಅಣ್ಣ ಮತ್ತೆ
ಅಂದರೆ ಎರಡೇ
ಬೇರೆ ಏನಾದ್ರು ಮಾಡಿದ್ರ ನಿನಗೆ?
ಹಿಂಸೆ ಮಾಡ್ತಾರೆ.
ಹಿಂಸೆ ಮಾಡಿ ಕರ್ಕೊ ಹೋದ್ರು.
ಲೋನ್ ಕೊಡಿ, ಅದು ದುಡ್ಡು ಕೊಡಿ ಕೊಡಿ ಅಮ್ಮ ಅಂತಂದರು ಸಹ. ಅದಕ್ಕೆ ನನ್ನ ಹತ್ರ ಇಲ್ಲ, ಇವಾಗ ಒಂದು ರೂಪಾಯಿನೂ ಇಲ್ಲ ಅಂತ ನಾನು ಹೇಳ್ದೆ ಸಹ. ಅದಕ್ಕೆ ನಿಮ್ಮ ಮಗ ಸೊಸೆ ಅವ್ರು ಕೊಡ್ದೇನೆ ನಾನು ಎಲ್ಲಿ ಕೊಡೋಕ್ಕಾಯ್ತದೆ ಸಹ? ಅವ್ರು ಗೇದ್ ಕೊಟ್ಟಿರ್ತಾನೆ, ನಾನು ಮನೇಲಿರೋಳು, ನಾನೇನು ಕಂಬಳ ಕೂಲಿಗೆ ಹೋಯ್ತೀನ, ಅವ್ರು ಕೊಟ್ಟಿರ್ತಾನೆ ನಾನು ಕಟ್ಟೋದು ಅಂತ ನಾನು ಹೇಳ್ದೆ ಸಹ. ಅದಕ್ಕೆ ಅದೆಲ್ಲ ನನಗೆ ಗೊತ್ತಿಲ್ಲ ಕಣಮ್ಮ, ನೀ ಏನಾರ ಮಾಡು, ನನಗೆ ದುಡ್ಡು ಬೇಕೇಬೇಕು ಅಂತಂದ್ರು ಸಹ. ಅದಕ್ಕೆ ನಾನು ಏನು ಮಾ ಏನಾರು ಮಾಡಿದ್ರೆ ನಾನು ಏನು ಮಾಡಲಿ ಸಹ, ಅವ್ರು ಕೊಡ್ದೇನೆ ನಾನು ಎಲ್ಲಿ ಕಟ್ಟೋಕ್ಕಾಗೋದು ಹೇಳಿ ಸಹ ಅಂತಂದೆ. ಇಲ್ಲ ನನಗೆ ಆಗಲೇಬೇಕು, ನಾನು ಕೊಡಲೇಬೇಕು ಅಂತ ಹೇಳಿದ್ರು. ನೀವೇನೇ ಮಾಡಿದ್ರು ಎಷ್ಟು ಹಿಂಸೆ ಕೊಟ್ಟರು ನನ್ನ ಹತ್ರ ಒಂದು ರೂಪಾಯಿನೂ ಇಲ್ಲ ಅಂತ ನಾನು ಸುಮಾರು ಅವರೊಂದಿಗೆ ವಾದ ಮಾಡಿದೆ. ವಾದ ಮಾಡಿ ಆಮೇಲೆ ಸರಿ ಅಂದ್ಬಿಟ್ಟು ನಾಳೆ ನಾಳೆ ಭಾನುವಾರ ಅಲ್ಲ ಸೋಮವಾರ ಬರ್ತೀನಿ ಅಂತ ಹೋದ್ರು ಸಹ. ಹೋಗ್ಬಿಟ್ಟು ಬ ಸೋಮವಾರ ಬಂದು ನಾನು ಎಲ್ಲೋ ನಮ್ಮ ಸೊಸೆ ನನ್ನ ಮಗನೊಂದಿಗೆ ಮೈಸೂರಲ್ಲಿ ಇಲ್ಲಿ ಕೆಲಸ ಮಾಡ್ತಾಯಿದ್ದ. ಆವಾಗ ಇವನಿಗೆ ನಾನು ಫೋನ್ ಮಾಡಿ ಹೇಳಿದೆ, ಬೇರೆ ಫೋನ್ ಕೊಡಮ್ಮ ನಾನು ಮಾಡ್ತೀನಿ ಅಂತಂದರು. ನನ್ನ ಹತ್ರ ಫೋನು ಇಲ್ಲ ಸಹ ಅಂತ ಹೇಳಿದೆ. ಬೇರೆಯವ್ರ ಹತ್ರ ಫೋನ್ ಇಸ್ಕೊಂಡು ನನ್ನ ಮಗನಿಗೆ ಫೋನ್ ಮಾಡಿ ನಾನು ಹೇಳಿದೆ, ನನ್ನ ಸೊಸೆ ತ ನಿನ್ನ ಹೆಂಡ್ತಿ ತಮ್ಮ ಇದು ನಮ್ಮ ಮಾಂಗಲ್ಯ ಅದಲ್ಲ, ಅದನ್ನು ಬಿಚ್ಕೊಬಪ್ಪ, ನಾನು ಅಡ ಮಾಡಿಬಿಟ್ಟು ನಾನು ಎಲ್ಲರೂ ಅವ್ರಿಗೆ ಕಟ್ತೀನಿ, ಮಾನ ಉಳ್ಕೊಳ್ಳಿ, ಮಾನ ಮರ್ಯಾದೆ ಹೋಯ್ತದೆ ಅಂತ ನಾನು ಹೇಳ್ದೆ ಸಹ. ಅದಕ್ಕೆ ಅದ್ರ ತಕ್ಷಣ ಅವನು ಬಂದು ಅವ್ರನ್ನ ಹೆಂಡ್ತಿ ಹತ್ರ ಬಿಚ್ಚಿಸ್ಕೊಬಂದು ಕೊಟ್ಟ ಸಹ.
ಒಂದು ಹನ್ನೊಂದುವರೆಗೆ ಫೋನ್ ಮಾಡಿದ್ರು ನನಗೆ ಇವರು, ಈ ಥರ ಮ ಸಂಘದವ್ರು ಬಂದ್ಬಿಟ್ಟು ನಮ್ಮ ಮಗಳು ಕರ್ಕೊಂಡೋದ್ರು, ಇಲ್ಲಿ ಇದು ಜಾಗದಲ್ಲಿ ಕರ್ಕೊಬಂದಿದ್ದೀವಿ, ಅರ್ಜೆಂಟ್ ಬನ್ನಿ ಅಂತ ಅಂದರು. ನಾನು ಬಂದೆ ಅದೇ ತಾನೇ. ಬಂದು ನೋಡೋದಕ್ಕೆ ಅಲ್ಲಿ ಅವ್ರು ಮಾತಾಡ್ತಾರೆ ಬ್ಯಾಂಕ್ ಅವ್ರಿಗೆ, ಈಗ ಕಣ್ಣಿಗೆ ಮಾಡ್ತಾರೆ ಹೊರಗಡೆ ಮಗುಗೆ. ಇನ್ನೊಂದು ಸರ್ ಅವ್ರಿಗೆ ಹೇಳ್ಬೇಕಂದ್ರೆ ನಮ್ಮ ಸಂಘದವ್ರು ಇರಲಿ ಯಾರಾಗಿರಲಿ, ಸಂಘ ಅಂದಮೇಲೆ ಅವ್ರು ಅವ್ರು ಏನು ತೊಗೊಂಡವ್ರೆ ಅವ್ರ ಮನೇಲಿ ಫ್ಯಾಮಿಲಿಗಳು ಕೇಳಬೇಕು. ಅವ್ರ ಅಪ್ಪನಿಗೆ ಇಲ್ಲ ಅಂದ್ರೆ ಅವನ್ ಕೇಳಬೇಕು, ಅವ್ರ ಅವನಿಗೂ ಕೇಳಂಗಿಲ್ಲ, ಯಾಕಂದರೆ ತೊಗೊಂಡಿರೋದು ಗಂಡ, ಗಂಡಂಗೆ ಕೇಳಬೇಕು. ಅದು ಬಿಟ್ಟು ಮಕ್ಳಿಗೆಲ್ಲ ಎತ್ತಾಕೊಂಡು ಹೋಗೋದು ತುಂಬ ಇದು ಮಾಡ್ತಾರೆ ಸರ್ ಇವರು ಸಂಘದವರು.
ಸರ್, ಈಗ ಸರ್ಕಾರ ಏನು ಫೈನಾನ್ಸ್ಗಳ ವಿರುದ್ಧ ಆದೇಶ ಮಾಡಿತ್ತು, ಆದ್ರೂ ಈ ರೀತಿ ಕಿರುಕುಳಗಳಾಗ್ತಾ ಇದೆ.
ಹೌದು,
ಅದು ಒಂದು ಮಗುನೇ ಎತ್ಕೋಗೋ ಲೆವೆಲ್ಗೆ ಬಂದಿದ್ದಾರೆ ಅಂದ್ರೆ ಏನ್ ಹೇಳಕ್?
ಅದೇ ಸರ್ ಸರ್ಕಾರ ಹೇಳೋರೆ, ಸರ್ಕಾರದಿಂದ ಹೇಳಿ ಕರ್ನಿಗ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಹೇಳೋರೆ, ಡಿ ಕೆ ಎಲ್ಲ ಎಲ್ಲರೂ ಹೇಳೋರೆ. ಆದರೂ ಇವರು ಇವ್ರು ಕೆಲಸ ಮಾಡೋದು ಬಿಡ್ತಲ್ಲ ಇವರು.
ಸಿ ಎಂ ಕ್ಷೇತ್ರದಲ್ಲೇ, ತವರು ಜಿಲ್ಲೆಯಲ್ಲೇ ಒಂದು ಭಯ ಇಲ್ಲ.
ಹೌದು ಸರ್, ಭಯ ಇಲ್ಲ ಅಂತಾರೆ, ಈ ಥರ ಮಾಡ್ತಾರೆ ಸರ್. ಈಗ ಸಿ ಎಮ್ ಏನು ಮಾಡ್ತಾರೆ ನೋಡ್ಬೇಕು. ಈಗ ಸಿ ಎಮ್ ಗಂಟನೂ ಹೋಯ್ತು ಹೋಗ್ಬೇಕು ಸರ್, ಇದು ಅಲ್ಲಿ ಗಂಟನೂ ಹೋಗ್ಲಿ.
ನೆಕ್ಸ್ಟ್ ಈಗ ಆಗಿರೋದು ಮಗುವಿಗೆ ಬೇರೆಯವ್ರ ಮಕ್ಕಳು ಆಗ್ಬಾರ್ದಂಗೆ ಅವ್ರ ಸಂಘ ಕೊಟ್ಟಾರಲ್ವ, ಅವ್ರ ಅವ್ರ ಅಪ್ಪನಿಗೆ ಇಲ್ಲ ಅವ್ರ ಅಮ್ಮನ ಕೇಳಿ. ಅದು ಬಕ್ಲು ಮಕ್ಳಿಗೆ ಏನೇ ಎತ್ತಾಕೊಂಡು ಹೋಗೋದಿರೋ, ಅವ್ರಿಗೆ ಯಾರು ರೈಟ್ಸ್ ಕೊಟ್ಟಿರೋದು?
ಬಜಾಜ್ ಮೈಕ್ರೋ ಫೈನಾನ್ಸಲ್ಲಿ ಮೂವತ್ತು ಸಾವಿರ ರೂಪಾಯಿ ಲೋನ್ ತಗೊಂಡಿದ್ದು. ತಗೊಂಡಿರ್ಬೇಕಾದ್ರೆ ಹನ್ನೆರಡು ಕಂತು ಕಟ್ಟಿದ್ದೀವಿ. ಇನ್ನೊಂದು ಮಂತ್ ಸ್ವಲ್ಪ four days late cut late late payment ಆಗಿದ್ದು. ಅದಕ್ಕೋಸ್ಕರ ಏನು ಮಾಡೋರೆ, ಮನೇಲಿ ಬಂದು ಫೋರ್ಸ್ ಮಾಡಿ ಅಮ್ಮನ ಬಗ್ಗೆ ಕೆಟ್ಟದಾಗೆಲ್ಲ ಮಾತಾಡಿದ್ದಾರೆ. ಅದು ಕಾಲ್ ರೆಕಾರ್ಡು ಎಲ್ಲ ಪ್ರತಿಯೊಂದು ನಮ್ಮ ಹತ್ರ ಇದೆ ಸರ್ ಆಲ್ರೆಡಿ. ಆಮೇಲೆ ಇನ್ನೊಂದು ಏನಂದರೆ, ನಮ್ಮ ವೈಫ್ ಎಲ್ಲಿದ್ದಾರೆ ಅಂತ ಇವ್ರು ಕೇಳಿದ್ದಾರೆ. ನಿಮ್ಮ ಮಗ ಅಳಿಯ ಮಗ ಮತ್ತು ಸೊಸೆ ಎಲ್ಲಿದ್ದಾರೆ ಅಂತ ಕೇಳಿದ್ದಾರೆ. ಅದಕ್ಕೆ ಅವ್ರೇನು ಮಾಡಿದ್ದಾರೆ, ಹುಡಿಕಂದು ಇವರು ಪುರಿಗಲಿ ಅಂತ ಅಲ್ಲಿ ಕಂಕಡಿ ಫ್ಯಾಕ್ಟ್ರಿ ಇದೆ ಸರ್, ಅಲ್ಲಿ ವರ್ಕ್ ಮಾಡ್ತಾರೆ ನಮ್ಮ ವೈಫು. ಅಲ್ಲಿ ಬಂದ್ಬಿಟ್ಟು ಹೋಗ್ಬಿಟ್ಟು ಫೋರ್ಸ್ ಮಾಡಿ ಅಲ್ಲಿ ಕೇಳ್ಕೊಂಡೋಗಿ ನನ್ನ ಮಗಳು ಒಂಟಿ ಏಳು ವರ್ಷ ಪಾಪನ್ನ ಸರ್ ಬಲವಂತ ತಲೆ ಮೇಲೆ ಹೊಡೆದು ಕರ್ಕೊಂಡು ಹೋಗಿದ್ದಾರೆ. ಹೆಣ್ಮಕ್ಳು ಮುಟ್ಟ ರೂಲ್ಸ್ ಯಾರು ಕೊಟ್ಟವ್ರೆ ಸರ್ ಇವ್ರಿಗೆ? ಅದು ನಮಗೆ ಬೇಕಾಗಿರೋದು ಪ್ಲಸ್ ಪಾಯಿಂಟ್ ಈಗ. ಅದಕ್ಕೋಸ್ಕರ ನಾನು ಇವೆಲ್ಲ ಗಲಾಟೆ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ನಾವು ಪಕ್ಕ.
ನಮ್ಮ ಕರ್ನಾಟಕ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಅಖಿಲ ಪಜಿಮಣ್ಣು ದಾಂಪತ್ಯದಲ್ಲಿ ಬಿರುಕು. ಮೂರು ವರ್ಷದ ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಿದ್ದೇಕೆ? ಸಂಗೀತ ಕ್ಷೇತ್ರವನ್ನು ಮರೆತೇ ಬಿಟ್ರ ಗಾಯಕಿ ಅಖಿಲ.
ರಾಮವಾಣಿ ಬಂಗಾರದ ಸಂಚೆಯಲ್ಲಿ ಒಂದೇ ಕ್ಷಣ ಸುಳಿವೆ.
ತಾಳ ತಪ್ಪಿದಾಗ ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ನಿತ್ಯಾನಂದ ಸ್ವಾಮಿ ಎಲ್ಲಿದ್ದಾನೆ? ಕೈಲಾಸವನ್ನ ಕಟ್ಟಿದ್ದು ಹೇಗೆ? ಸ್ವಯಂ ಘೋಷಿತ ದೇವಮಾನವನ ಶಿಷ್ಯೆ ಬಿಚ್ಚಿಟ್ಟ ರಹಸ್ಯವೇನು? ಕೈಲಾಸ ಎಲ್ಲಿದೆ? ನನಗೂ ವೀಸಾ ಕೊಡಿ ಎಂದ ನ್ಯಾಯಾಧೀಶರು. ಕೈಲಾಸದ ಕಥೆ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ಬ್ರೇಕ್ನ ನಂತರ ನಮ್ಮ ಕರ್ನಾಟಕಕ್ಕೆ ಮತ್ತೆ ಸ್ವಾಗತ. ರಿಸೆಪ್ಷನ್ ವೇಳೆಯೇ ದಾಳಿ ನಡೆಸಿ ಅಧಿಕಾರಿಗಳು ಬಾಲ್ಯ ವಿವಾಹ ತಡೆದಿರುವ ಘಟನೆ ದೇವನಹಳ್ಳಿಯ ತಾಲೂಕಿನ ವಿಜಯಪುರದಲ್ಲಿ ನಡೆದಿದೆ. ಪೋಷಕರು ಹದಿನೇಳು ವರ್ಷದ ಬಾಲಕಿಗೆ ಮದುವೆ ಮಾಡಿಸ್ತಾ ಇದ್ರು. ಖಚಿತ ಮಾಹಿತಿಯ ಮೇರೆಗೆ ಅಧಿಕಾರಿಗಳು ದಾಳಿ ನಡೆಸಿ ಬಾಲ್ಯ ವಿವಾಹವನ್ನ ತಡೆದಿದ್ದಾರೆ. ಇನ್ನು ಅಪ್ರಾಪ್ತ ಬಾಲಕಿಯನ್ನ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಪೋಷಕರು, ವರ ಹಾಗೂ ಕಲ್ಯಾಣ ಮಂಟಪದ ಮಾಲೀಕರ ವಿರುದ್ಧವೂ ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗಿದ್ದಾರೆ.
ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಹಳೆ ಹಂಪಾಪುರದಲ್ಲಿ ಭೂಮಿಯಲ್ಲಿ ಹೂತಿಟ್ಟಿದ್ದ ಮಹಿಳೆಯ ಶವ ಪತ್ತೆಯಾಗಿದೆ. ದುಷ್ಕರ್ಮಿಗಳು ಸುಮಾರು ಮೂವತ್ತೈದು ವರ್ಷದ ಮಹಿಳೆ ಶವ ಹೂತಿಟ್ಟು ಅಕ್ಕಪಕ್ಕ ಅರಿಶಿಣ ಕುಂಕುಮ ಚೆಲ್ಲಿದ್ದಾರೆ. ಮಹಿಳೆಯ ಕೈ ಭೂಮಿಯಿಂದ ಮೇಲೆ ಬಂದಿದ್ದು ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಬಳಿಕ ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಶವವನ್ನು ಹೊರತೆಗೆದು ಆಸ್ಪತ್ರೆಗೆ ರವಾನಿಸಿದರು. ಇದೇನು ಕೊಲೆಯೋ ಅಥವಾ ವಾಮಾಚಾರದ ಪ್ರಯೋಗವೋ ಅಂತ ಪೊಲೀಸರು ಸದ್ಯ ತನಿಖೆ ನಡೆಸ್ತಾ ಇದ್ದಾರೆ.
ಸರ್, ಅದು ದಾರ ಹಸುಗಳು ಹೋಗ್ಬೇಕಾದ್ರೆ ಕಾಲು ಸಿಗಾಕೊಂಡು ಎಳ್ಕೋದು ಅಲ್ಲೇ ಹಾಕಿತ್ತು ಅದನ್ನ. ನಾಲ್ಕು ಕಡೆ ಸ್ಕ್ವೇರ್ ಫೀಟ್ ಟೈಪ್ ಮಾಡಿ ದಾರ ಎಲ್ಲ ಕಡೆ ಗೆಜ್ಜೆ ಹಣ್ಣು ಅದೆಲ್ಲ ಇದೆ.
ನೋಡಿದ್ದೆ ಅವರು. ಇಲ್ಲ ಇಲ್ಲ, ಅವರೇ ಬರ್ತಾರೆ, ಸಾಹೇಬ್ರು ಬರ್ತಾರೆ. ಹಾಂ, ಇಲ್ಲ, ಅಲ್ಲೇ ಇದ್ದು ಕರ್ಕೊಬನ್ನಿ ಸ್ಪಾಟ್ಗೆ ಅಂತ, ಸ್ಪಾಟಿಗೆ ಕರ್ಕೊ. ಹೌದು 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 ಹೌದು. ಅಲ್ಲೇ ಇಲ್ಲಿ ನಾಲ್ಕು ದಾರಗಳು ಬಿಟ್ಟೋಗೈತೆ ಇಲ್ಲಿ.
ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಬಂಡಿಗುಡ್ಡ ಅರಣ್ಯದಲ್ಲಿ ಕಾಡಾನೆ ದಾಳಿಗೆ ವ್ಯಕ್ತಿಯೊಬ್ಬ ಬಲಿಯಾಗಿದ್ದಾನೆ. ಕುಮಾರ್ ಮೃತ ದುರ್ದೈವಿ ಅಂತ ಗೊತ್ತಾಗಿದೆ. ಕುಮಾರ್ ವಿ ಎಸ್ ವಿ I S ಎಲ್ನ ಬಂಡಿಗುಡ್ಡ ಮೈನಿಂಗ್ನಲ್ಲಿ ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾ ಇದ್ರು. ಕಾಡಾನೆ ಏಕಾಏಕಿ ದಾಳಿ ನಡೆಸಿದ್ದು ಕುಮಾರ್ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಸ್ಥಳಕ್ಕೆ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದು, ಘಟನಾ ಸಂಬಂಧ ಭದ್ರಾವತಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಜನ ಎಲ್ಲ ವಿಡಿಯೋ ಎಲ್ಲ ಮಾಡೋರು. ಹೇಳಿದಿರಲ್ಲ, ಬರ್ತಾ ಇದಾರೆ, ಕಾರಲ್ಲಿ ಬರ್ತಾ ಇದಾರೆ.
ಮಾಡಿದ್ಯಾ? ಫಾರೆಸ್ಟ್.
ಜನ ಎಲ್ಲ ವಿಡಿಯೋ ಎಲ್ಲ ಮಾಡೋರು. ಹೇಳಿದಿರಲ್ಲ, ಬರ್ತಾ ಇದಾರೆ, ಕಾರಲ್ಲಿ ಬರ್ತಾ ಇದಾರೆ.
ಮಾಡಿದ್ಯಾ? ಫಾರೆಸ್ಟ್.
ಸುಮಾರಲ್ಲ, ಬಸ್ ಬರೋಕ್ಕಿಂತ ಮುಂಚೆ ಕಾಲು ಗಂಟೆ ಆಗಿರೋದು.
ಕ್ಷುಲ್ಲಕ ಕಾರಣಕ್ಕೆ ರೋಡ್ ರೋಮಿಯೋಗಳು ರಸ್ತೆ ಮಧ್ಯೆ ಹೊಡೆದಾಡಿಕೊಂಡಿದ್ದಾರೆ. ಹಾವೇರಿ ಬಸವೇಶ್ವರ ನಗರದಲ್ಲಿರೋ ಲಯನ್ ಸ್ಕೂಲ್ ಮುಂಭಾಗ ಈ ಘಟನೆ ನಡೆದಿದೆ. ಕಿಡಿಗೇಡಿಗಳು ಕುಡಿದ ನಶೆಯಲ್ಲಿ ಸ್ನೇಹಿತನಿಗೆ ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ಹಲ್ಲೆಗೂ ಮುಂಚೆ ರಸ್ತೆಯಲ್ಲಿ ರೋಮಿಯೋಗಳು ಅಡ್ಡಾದಿಡ್ಡಿ ಬೈಕ್ ಚಲಾಯಿಸಿ ಸಾರ್ವಜನಿಕರ ಮೇಲೆಯೂ ಉದ್ದಟತನ ಮೆರೆದಿದ್ದಾರೆ. ಘಟನೆ ಸಂಬಂಧ ಶಹರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬೆಳಗಾವಿ ಜಿಲ್ಲೆಯ ಅಂಬಡಗಟ್ಟಿ ಕ್ರಾಸ್ ಬಳಿ ಎಸ್ಎಸ್ ಟ್ರಾವೆಲ್ಸ್ ಬಸ್ ಹಾಗೂ ಲಾರಿ ನಡುವೆ ಭೀಕರ ಅಪಘಾತ ಸಂಭವಿಸಿದೆ. ಬೆಂಗಳೂರಿನಿಂದ ಬೆಳಗಾವಿ ಕಡೆಗೆ ಹೋಗ್ತಾ ಇದ್ದಂಥ ಬಸ್ ಲಾರಿಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಲಾರಿ ಸಂಪೂರ್ಣ ಜಖಮಾಗಿ ಪಲ್ಟಿಯಾಗಿದೆ. ಈ ವೇಳೆ ಲಾರಿ ಚಾಲಕನಿಗೆ ಗಂಭೀರ ಗಾಯ ಆಗಿದ್ದು, ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಕೂಡಲೇ ಚಾಲಕನನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ.
ಮುಂದ ಆ ಡೋರ್ ಓಪನ್ ಆಗಲ್ಲ. ಆಚೆ ಕಡೆ ಡೋರ್ ಇಲ್ಲ, ಆ ಡೋರ್ ಮುಂದ ಆ ಡೋರ್ ಓಪನ್ ಆಗಲ್ಲ. ಆಚೆ ಕಡೆ ಡೋರ್ ಇಲ್ಲ, ಆ ಡೋರ್ ಮುಂದ ಆ ಡೋರ್ ಓಪನ್ ಆಗಲ್ಲ. ಆಚೆ ಕಡೆ ಡೋರ್ ಇಲ್ಲ, ಆ ಡೋರ್ ಮುಂದ ಆ ಡೋರ್ ಓಪನ್ ಆಗಲ್ಲ. ಆಚೆ ಕಡೆ ಡೋರ್ ಇಲ್ಲ, ಆ ಡೋರ್ ಮುಂದ ಆ ಡೋರ್ ಓಪನ್ ಆಗಲ್ಲ. ಆಚೆ ಕಡೆ ಡೋರ್ ಇಲ್ಲ, ಆ ಡೋರ್ ಮುಂದ ಆ ಡೋರ್ ಓಪನ್ ಆಗಲ್ಲ. ಆಚೆ ಕಡೆ ಡೋರ್ ಇಲ್ಲ.
ನಿನ್ನೆ ಬೆಳಗಾವಿಯ ಕಾಗವಾಡ ಶಿರಗುಪ್ಪಿ ರಾಜ್ಯ ಹೆದ್ದಾರಿಯಲ್ಲಿ ಅಪರಿಚಿತ ವಾಹನವೊಂದು ಡಿಕ್ಕಿ ಹೊಡೆದ ಪರಿಣಾಮ ರಾಷ್ಟ್ರಪಕ್ಷಿ ನವಿಲು ಮೃತಪಟ್ಟಿದೆ. ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಳಿಕ ನವಿಲಿನ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ ಅಥಣಿ ಪಶು ವೈದ್ಯಕೀಯ ಆಸ್ಪತ್ರೆಗೆ ರವಾನಿಸಲಾಗಿತ್ತು. ಭೀಕರ ಅಪಘಾತದಲ್ಲಿ ಗಂಭೀರ ಗಾಯಗೊಂಡಿದ್ದ ವೈದ್ಯೆಯೊಬ್ಬರು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಶಿವಮೊಗ್ಗದ ತಾವರೆಕೊಪ್ಪದ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ ಮೇಲೇರಿ ಕಾರು ಪಲ್ಟಿಯಾಗಿತ್ತು. ಈ ವೇಳೆ ವೈದ್ಯೆ ಸನಾ ರಾಬಿಯಾ ಕೌಸರ್ ಗಂಭೀರ ಗಾಯಗೊಂಡಿದ್ರು. ಬಳಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ದುರಾದೃಷ್ಟವಶಾತ್ ವೈದ್ಯೆ ಮೃತಪಟ್ಟಿದ್ದಾರೆ. ಭೀಕರ ಅಪಘಾತದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಮೆಡಿಕಲ್ ಶಾಪ್ಗೆ ಬೆಂಕಿ ಬಿದ್ದು ಹೊತ್ತಿ ಉರಿದಿದೆ. ಮಹೇಂದ್ರ ಇಂಗಳಗಿ ಎಂಬುವವರಿಗೆ ಸೇರಿದ ಮೆಡಿಕಲ್ ಶಾಪ್ ಇದಾಗಿದ್ದು, ಸುಮಾರು ಏಳರಿಂದ ಎಂಟು ಲಕ್ಷ ಮೌಲ್ಯದ ಔಷಧಿಗಳು ಸುಟ್ಟು ಭಸ್ಮ ಆಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಆಗಮಿಸಿ ಬೆಂಕಿ ನಂದಿಸಿದ್ರು. ಘಟನಾ ಸಂಬಂಧ ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಯಾವಾಗ ಸುಟ್ಟಿದ ಅದಕ್ಕೆ ಹತ್ತಿತ್ರಿ. ಅಟ್ರಾಗ ನಾವು ಬಂದಾಗ ಜಲ್ದಿ ಬಂದ್ರಿ ಅವರು ಫೈರ್ ಅದ. ಹ್ಮ್, ಜಲ್ದಿ ಬಂದ್ರ.
ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಹಿಂದೂ ಮುಖಂಡರ ಮನೆ ಮೇಲಿನ ಮಿಡ್ನೈಟ್ ದಾಳಿ ಪ್ರಕರಣ ಬಿಸಿ ತುಪ್ಪವಾಗಿ ಪರಿಣಮಿಸಲು ಆರಂಭ ಆಗಿದೆ. ಜಿಲ್ಲೆಯ ಹಿರಿಯ ಆರ್ಎಸ್ಎಸ್ ಮುಖಂಡನ ಮನೆ ಮೇಲೆ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಇದೀಗ ನೋಟಿಸ್ ಅನ್ನ ಜಾರಿ ಮಾಡಿದೆ. ಅಲ್ಲದೆ ಪ್ರಕರಣ ಸಂಬಂಧ ಸೂಕ್ತ ದಾಖಲೆ ಸಲ್ಲಿಸುವಂತೆ ತಾಕೀತು ಮಾಡಿದೆ. ಕಾನೂನು ಹೊರತಾಗಿ ಆರ್ಎಸ್ಎಸ್ ಮುಖಂಡರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದಂತೆ ನಿರ್ದೇಶನ ನೀಡಿದೆ. ಇನ್ನು ರಾಧಾ ಅವರ ಮನೆ ಮೇಲೆ ದಾಳಿಗೆ ಸಂಬಂಧಪಟ್ಟಂತೆ ಜಿಲ್ಲಾ ಎಸ್ಪಿ ಡಾಕ್ಟರ್ ಅರುಣ್ ಕುಮಾರ್ಗೆ ಕಾರಣ ಕೇಳಿ ಕೋರ್ಟ್ ನೋಟಿಸ್ ಅನ್ನು ಜಾರಿ ಮಾಡಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ದಾಖಲೆ ಸಲ್ಲಿಸಬೇಕು. ಅಷ್ಟೇ ಅಲ್ಲದೆ ಕಾನೂನು ಹೊರತಾಗಿ ಅವರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದಂತೆ ಹೈಕೋರ್ಟ್ ವಾರ್ನ್ ಮಾಡಿದೆ. ಸುದ್ದಿ ಮುಂದುವರಿಯುತ್ತೆ ಪುಟ್ಟ ಬ್ರೇಕ್ನ ನಂತರ.
ಅಖಿಲ ಪಜಿಮಣ್ಣು ದಾಂಪತ್ಯದಲ್ಲಿ ಬಿರುಕು. ಮೂರು ವರ್ಷದ ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಿದ್ದೇಕೆ? ಸಂಗೀತ ಕ್ಷೇತ್ರವನ್ನು ಮರೆತೇ ಬಿಟ್ರ ಗಾಯಕಿ ಅಖಿಲ.
ರಮಾವಾಣಿ ಬಂಗಾರದ
ತಾಳ ತಪ್ಪಿದಾಗ
ಒಂದೇ ಕ್ಷಣ ಸುಳಿವೆ.
ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಇವತ್ತು ಬಂದಿರೋದು ಕಾಟನ್ ಪೇಟೆಗೆ.
ಏರಿಯಾ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ ಅಲ್ಲೆಲ್ಲ.
ರೋಡ್ಗಳು ಸರಿ ಇಲ್ಲ ಮೇಡಮ್ ನಮ್ಮ ಏರಿಯಾದಲ್ಲಿ.
ಮಳೆ ಬಂದಾಗ ಕರೆಂಟ್ ಹೋಗ್ಬಿಡುತ್ತೆ, ಮೂರ್ ಅವರ್ ಆದ್ರೂ ಬರಲ್ಲ.
ಸ್ವಲ್ಪ ಎಲ್ಲ ಏರಿಯಾ ಎಲ್ಲ ಸ್ವಲ್ಪ ಕ್ಲೀನ್ ಆಗಿರ್ಬೇಕು, ಸೊಳ್ಳೆಗಳಿಗೆ ಔಷಧಿಗಳು ಹೊಡಿಬೇಕು.
ಇಲ್ಲಿ ಜನರು ನೆರಳುತ್ತಾ ಇದ್ದಾರೆ.
ಇಲ್ಲಿ ಎಂ ಎಲ್ ಎ ಆಗಿ ನಾಲ್ಕು ಸಲಿ ಆಗಿದ್ದಾರೆ, ಯಾವ ಕೆಲಸನೂ ಕಾರ್ಯ ಮಾಡ್ತಾ ಇಲ್ಲ. ಇಲ್ಲಿ
ದುಡ್ಡು ಕೊಟ್ಟು ಎಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ಈ ತರ ರೋಡ್ಗಳಿದ್ರೆ ಜೀವನ ಓಡೋದಾಗ ಯಾವತ್ತು ಹೆಂಗ್ ಬೀಳ್ತೀವಿ, ಯಾವತ್ತು ಹೆಂಗ್ ಹೋಗುತ್ತೆ, ಅದು ಮೊನ್ನೆನೂ ಬಿದ್ದೆದ್ ಬಂದಿದ್ವಿ.
ಹೇಳಿದ್ರೆ ಮಾಡಿದ್ರೆ ಮಾಡಿ, ಬಿಟ್ರೆ ಬಿಡಿ ಅಂತಾರೆ.
ಕೆಲ್ಸಕ್ಕೆ ನಾವು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಅವರು ತಲೆಗೆ ಎತ್ಕೊಳ್ಳಲ್ಲ.
ಹೆಂಗಸರಿಗೆ ದುಡ್ಡು, ಹೆಂಗಸರಿಗೆ ಇಲ್ಲ, ಅದು ಒಳ್ಳೇದೇ.
ಮೂವತ್ತು ವಯಸ್ಸು ನಲ್ವತ್ತು ವಯಸ್ಸೆಲ್ಲ ತೀರ್ಕೊಂಡ್ಬಿಡ್ತಾರೆ ಹಾರ್ಟ್ ಅಟ್ಯಾಕ್ ಅಲ್ಲಿ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
ನಿತ್ಯಾನಂದ ಸ್ವಾಮಿ ಎಲ್ಲಿದ್ದಾನೆ? ಕೈಲಾಸವನ್ನ ಕಟ್ಟಿದ್ದು ಹೇಗೆ? ಸ್ವಯಂ ಘೋಷಿತ ದೇವಮಾನವನ ಶಿಷ್ಯೆ ಬಿಚ್ಚಿಟ್ಟ ರಹಸ್ಯವೇನು? ಕೈಲಾಸ ಎಲ್ಲಿದೆ? ನನಗೂ ವೀಸಾ ಕೊಡಿ ಎಂದ ನ್ಯಾಯಾಧೀಶರು. ಕೈಲಾಸದ ಕಥೆ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
Welcome back. Haveri ಜಿಲ್ಲೆಯ ಶಿಗ್ಗಾವಿಯ ಕೊಳಗೇರಿ ಪ್ರದೇಶದಲ್ಲಿ ನಿರ್ಮಿಸಿದ ಜಿ ಪ್ಲಸ್ ಮನೆಗಳ ಹಂಚಿಕೆಯಲ್ಲಿ ತಾರತಮ್ಯ ಮಾಡಲಾಗಿದೆ ಅಂತ ಫಲಾನುಭವಿಗಳು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಈಗಾಗಲೇ ನೂರ ಅರವತ್ನಾಲ್ಕು ಮನೆಗಳನ್ನು ನಿರ್ಮಾಣ ಮಾಡಿ ಹಂಚಿಕೆ ಮಾಡಲಾಗಿದೆ. ಅಧಿಕಾರಿಗಳು ತಾವು ಬೇಕಾದವರಿಗೆ ಮಾತ್ರ ಮನೆ ಹಂಚಿಕೆ ಮಾಡ್ತಾ ಇದ್ದಾರೆ. ಇನ್ನು ಕೆಲ ಫಲಾನುಭವಿಗಳು ಪ್ರತಿನಿತ್ಯ ಪುರಸಭೆಗೆ ಅಲೆದಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಹೀಗಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಿ, ಇಲ್ಲ ಅಂತ ಅಂದ್ರೆ ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಇಲ್ಲ, ಅದ್ರದ್ದು ಅಷ್ಟೇ ತೊಗೊಂತ ತಗೋರಿ ನಮಗೆ.
ಬಾಗಲಕೋಟೆಯ ನವನಗರದಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಿರುವ ಶಾಲಾ ಕಟ್ಟಡಗಳು ವ್ಯರ್ಥವಾಗ್ತಾ ಇದೆ. ಈಗಾಗಲೇ ಕಟ್ಟಡ ಕಾಮಗಾರಿ ಸಂಪೂರ್ಣ ಮುಗಿದಿದ್ರೂ ಶಿಕ್ಷಣ ಇಲಾಖೆಗೆ ಹಸ್ತಾಂತರ ಮಾಡಿಲ್ಲ. ಉಪಯೋಗಕ್ಕೆ ಬಾರದೆ ಕಟ್ಟಡಗಳು ವ್ಯರ್ಥವಾಗ್ತಾ ಇದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಿ ಅಂತ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೊಟ್ಟಲಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೀಗ ಇಡೀ ರಾಜ್ಯವೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದೆ. ಕುಸಿಯುತ್ತಿದ್ದ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿಸುವ ವಿಶೇಷ ಯೋಜನೆಯನ್ನ ಇಲ್ಲಿನ ಶಿಕ್ಷಕರು ಜಾರಿಗೆ ತಂದಿದ್ದಾರೆ. ಈ ವರ್ಷ ಒಂದರಿಂದ ಏಳನೇ ತರಗತಿಗೆ ಬರುವ ವಿದ್ಯಾರ್ಥಿಗಳ ಖಾತೆಗೆ ಒಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ಎಫ್ ಡಿ ಮಾಡಿ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಬರುವಂತೆ ಪ್ರೇರೇಪಿಸುತ್ತಿದ್ದಾರೆ. ಜೊತೆಗೆ ನೂರ ಮೂವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಶಿಕ್ಷಕರ ಖರ್ಚಿನಿಂದಲೇ ಟ್ರ್ಯಾಕ್ ಸೂಟ್ ವಿತರಣೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿಸಲು ಓರ್ವ ವಿದ್ಯಾರ್ಥಿ ಮೂರು ಮಕ್ಕಳ ಅಡ್ಮಿಷನ್ ಮಾಡಿಸಿದ್ರೆ ಅಂತಹ ವಿದ್ಯಾರ್ಥಿಗೆ ದಾಖಲಾತಿ ವೀರ ಅಂತ ಪ್ರಶಸ್ತಿ ಪತ್ರದ ಜೊತೆಗೆ ಬಹುಮಾನ ನೀಡಲಾಗುತ್ತೆ. ನಾಲ್ಕು ಜನ ಸರ್ಕಾರಿ ಶಿಕ್ಷಕರು ಪ್ರತಿ ತಿಂಗಳು ತಲಾ ಎರಡು ಸಾವಿರ ರೂಪಾಯಿ ಹಾಕಿ ಓರ್ವ ಅತಿಥಿ ಶಿಕ್ಷಕನನ್ನ ನೇಮಕ ಮಾಡಿಕೊಂಡಿದ್ದಾರೆ. ಈ ಮೂಲಕ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಯಾವುದೇ ಕುಂದು ಕೊರತೆಯಾಗದಂತೆ ಯೋಜನೆ ರೂಪಿಸಿದ್ದಾರೆ. ಶಿಕ್ಷಕರ ಈ ಕಾರ್ಯಕ್ಕೆ ಸಾರ್ವಜನಿಕರು ಭಾರಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಟ್ರ್ಯಾಕ್ ಸೂಟ್ ಅನ್ನೋದು ಏನು ಅಂತಂದ್ರೆ, ಆ, ಕೆಲವು ನಾವು ನಾನು ಗಮನಿಸಿದ ಹಾಗೆ ಆ, ಶಾಲೆಯ ಬಿಲ್ಡಿಂಗು ಮತ್ತು ಶಾಲೆಯ ಈ ಕೊಡತಕ್ಕಂತ ವಸ್ತ್ರಗಳನ್ನ, ಬಟ್ಟೆಯ ಆವರಣಗಳನ್ನ ಗಮನಿಸಿಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಚೆನ್ನಾಗಿದೆ ಅನ್ಕೊಂಡು ಆ ಬಟ್ಟೆಯ ಸಂಹಿತೆಯನ್ನ ಬಡಿ ವಸ್ತ್ರ ಸಂಹಿತೆಯನ್ನು ನೋಡಿ ಮಾತ್ರ ಎಷ್ಟೋ ಮಕ್ಕಳ ದಾಖಲಾಗಿದ್ದನ್ನ ನಾ ಹಿಂದೆ ಗಮನಿಸಿದ್ದೇನೆ. ಸೊ ಹಾಗಾಗಿ ಸರ್ಕಾರಿ ಶಾಲೆಯಲ್ಲಿ ಈ ಯೋಜನೆ ತರೋದ್ರಿಂದ ಅತ್ಯಂತ ಉತ್ತಮವಾದ ಯೋಜನೆ ಆಗಿ ಹೊರಹೊಮ್ಮುತ್ತದೆ ಇದು. ಯಾಕಂದ್ರೆ ಸರ್ ಹೇಳಿದ.
ಮೈಸೂರಿನಲ್ಲಿ ಪಾಲಿಕೆಯ ಕಾಟಾಚಾರದ ಕೆಲಸಕ್ಕೆ ಹೆದ್ದಾರಿ ಅಧ್ವಾನ ಆಗಿದೆ. ನಗರದ ಊಟಿ ಹೆದ್ದಾರಿಯ ಜೆಎಸ್ಎಸ್ ಕಾಲೇಜು ಸಮೀಪ ಗುಂಡಿ ಬಿದ್ದಿತ್ತು. ಹೀಗಾಗಿ ಕಳೆದೆರಡು ದಿನಗಳ ಹಿಂದಷ್ಟೇ ನಿಮ್ಮ Ashwaveega News ವರದಿಯನ್ನ ಬಿತ್ತರಿಸಿತ್ತು. ಬಳಿಕ ಪಾಲಿಕೆ ಅಧಿಕಾರಿಗಳು ರಸ್ತೆ ಗುಂಡಿಗೆ ಬೇಕಾಬಿಟ್ಟಿ ಮಣ್ಣು ಹಾಕಿದ್ರು. ಆದ್ರೆ ಈಗ ರಸ್ತೆಯಲ್ಲೇ ರಸ್ತೆಯೆಲ್ಲ ಕೆಸರುಮಯ ಆಗಿದ್ದು ವಾಹನ ಸವಾರರು ಪರದಾಡುವಂತಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ತೆಗೆದುಕೊಳ್ಳಿ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕಬಿನಿ ಜಲಾಶಯದಿಂದ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಕ್ಯೂಸೆಕ್ ನೀರು ನದಿಗೆ ಹೊರಬಿಟ್ಟ ಪರಿಣಾಮ ರೈತರ ಜಮೀನುಗಳೆಲ್ಲ ಮುಳುಗಡೆಯಾಗಿದೆ. ಮಂಡ್ಯದ ನಂಜನಗೂಡು ತಾಲೂಕಿನ ಹಲವೆಡೆ ಕಟಾವಿಗೆ ಬಂದಿದ್ದಂಥ ಭತ್ತ ನಾಶ ಆಗಿದೆ. ಹೀಗಾಗಿ ಸರ್ಕಾರ ಸೂಕ್ತ ಪರಿಹಾರ ನೀಡಲಿ ಅಂತ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಅತ್ತ ಚಿಕ್ಕಮಗಳೂರಿನ ಚಾರ್ಮಡಿ ಘಾಟ್ನಲ್ಲಿ ಪ್ರವಾಸಿಗರು ಮೋಜು ಮಸ್ತಿ ಜೋರಾಗಿದೆ. ಸುರಿಯುವ ಮಳೆ ಮಧ್ಯೆಯೇ ಪ್ರವಾಸಿಗರು ಡ್ಯಾನ್ಸ್ ಮಾಡ್ತಾ ಕಿರಿದಾದ ಪ್ರಪಾತದ ರಸ್ತೆಯಲ್ಲಿ ಹುಚ್ಚಾಟ ಮೆರಿತಿದ್ದಾರೆ. ಹೀಗಾಗಿ ಏನಾದರೂ ಅಪಘಾತ ಆದರೆ ಯಾರ ಜವಾಬ್ದಾರಿ? ಇತ್ತ ಪೊಲೀಸರು ಕೂಡ ಯಾವುದೇ ಕ್ರಮ ಕೈಗೊಳ್ತಿಲ್ಲ ಅಂತ ವಾಹನ ಸವಾರರು ಆಕ್ರೋಶ ಹೊರಹಾಕಿದ್ದಾರೆ. ಮೈಸೂರಿನ ಹುಲ್ಲೇನಹಳ್ಳಿ ಬಳಿ ನಟ ರಜನಿಕಾಂತ್ ಅಭಿನಯದ ಜೈಲರ್ ಟು ಸಿನಿಮಾ ಚಿತ್ರೀಕರಣ ನಡೀತಾ ಇದೆ. ಇನ್ನು ಇಂದಿನಿಂದ ಮೂರು ದಿನಗಳ ಕಾಲ ಶೂಟಿಂಗ್ ನಡೆಯಲಿದೆ. ಹೀಗಾಗಿ ನಟ ರಜನಿಕಾಂತ್ ಮೈಸೂರಿನಲ್ಲೇ ವಾಸ್ತವ್ಯ ಹೂಡಲಿದ್ದಾರೆ. ಇದಾಗಿತ್ತು ಇವತ್ತಿನ ನಮ್ಮ ಕರ್ನಾಟಕ. ನೋಡ್ತಾರೆ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.